ಆನೇಕಲ್ ಸ್ಥಳೀಯ ಜೆಡಿಎಸ್ ನಾಯಕನಿಂದ ಹೊಸ ವಿದ್ಯುತ್ ಉತ್ಪಾದನಾ ಆವಿಷ್ಕಾರವಾಗಿದೆ. ನಮ್ಮ ಆನೇಕಲ್, ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ. ಈ ಆವಿಷ್ಕಾರವನ್ನ ಸ್ವತಃ ಅವರಿಂದಲೇ ತಿಳಿದುಕೊಳ್ಳೋಣ.
ನಾನು ಶ್ರೀನಿವಾಸ್ ದಾಸಪ್ಪ. ನಾವು ಈ ಒಂದು ಬೆಂಗಳೂರು ಜಿಲ್ಲೆ ಆನೇಕಲ್ ತಾಲೂಕು ತಮ್ಮನಾಯಕನಹಳ್ಳಿ ಗ್ರಾಮದವರು. ಇವತ್ತು ನಾಡಿನ ಜನತೆಗೆ ಮತ್ತು ದೇಶದ ಜನತೆಗೆ ಎಲ್ಲರಿಗೂ ಕೂಡ ನನ್ನ ಒಂದು ಈ ನೀವೇನು ಹಿಂದೆ ನೋಡ್ತಾ ಇದ್ದೀರೋ ಇದ್ರ ಬಗ್ಗೆ ಒಂದು ವಿಷಯವನ್ನು ತಮಗೆ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದು ಏನಂದರೆ, ಈಗ ಪ್ರಪಂಚದಾದ್ಯಂತ ಏನೀಗ ವಿದ್ಯುತ್ತನ್ನು ತಯಾರು ಮಾಡುವ ಘಟಕಗಳನ್ನು ತಾವೆಲ್ಲರೂ ನೋಡಿರ್ತೀರಿ, ಕೇಳಿರ್ತೀರಿ. ಆದರೆ ಯಾವುದಾದಕ್ಕೂ ಒಂದು ಕಚ್ಚಾ ವಸ್ತು ಇರಬೇಕು, ಇಲ್ಲ ಅಂತಂದರೆ ಮೂಲ ವಸ್ತು ಇರಬೇಕು. ಏನು ಇಲ್ದಿರ ಇರಾನೇ ಒಂದು ವಿದ್ಯುತ್ತನ್ನು ತಯಾರು ಮಾಡುವಂಥ ತಂತ್ರಜ್ಞಾನ ಏನು ಈಗ ನೀವಿಲ್ಲಿ ನೋಡ್ತಾ ಇದ್ದೀರೋ ಇದಾಗುತ್ತೆ. Cosmic energy for new era ಅಂತ ಒಂದು ನೀವು ನೋಡ್ತಾ ಇರ್ಬೋದು. ಕಾಸ್ಮಿಕ್ ಎನರ್ಜಿ ಅಂದರೆ ವಿಶ್ವಶಕ್ತಿ, ಅಂದರೆ ನಾವು ಅದನ್ನು ದೈವಶಕ್ತಿ ಅಂತ ಕೂಡ ಹೇಳ್ಬೋದು. ಅಂಥದ್ರಲ್ಲಿ ಈ ಕಾಸ್ಮಿಕ್ ಎನರ್ಜಿನ ಯಾವ ರೀತಿ ಉಪಯೋಗಿಸ್ಬೋದು ಅನ್ನೋದು ಇವತ್ತವರೆಗೂ ಮನುಕುಲದಲ್ಲಿ ಯಾರೂ ಇದನ್ನು ನೋಡಲಿಲ್ಲ, ಇವತ್ತು ಮಾತ್ರ ನೋಡೋದಕ್ಕೆ ಸಿಗುತ್ತೆ ಅಂತ ನಾನು ಭಾವ ನಾನು ಭಾವಿಸ್ತಾ ಇದ್ದೇನೆ. ಏಕೆ ಅಂತೇಳಿದ್ರೆ ಇದನ್ನು ನಾನು ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಇದನ್ನು ಪಡಿಬೇಕಾದ್ರೆ ಮೊದಲನೇದಾಗಿ ನಾಲ್ಕು ಅಧ್ಯಾಯಗಳು ಅಂತ ನಾವು ಕರೆಯಲ್ಪಡ್ತಾರೆ. ಅದರಲ್ಲಿ ಒಂದನೆಯದು ನಾವೇನು ಹಿಂದೂ ಧರ್ಮಶಾಸ್ತ್ರ ಅಂತೀರಿ, ಅದರ ಮೂಲ. ಎರಡನೇದು ಖಗೋಳ ವಿಜ್ಞಾನ, ಅದರ ಮೂಲ. ಮೂರನೇದು ಇತಿಹಾಸದಲ್ಲಿರುವಂಥ ಮ್ಯಾಥಮೆಟಿಷಿಯನ್ಸ್, ಗಣಿತಶಾಸ್ತ್ರಜ್ಞರು, ಅವರು ಮಾಡಿರುವಂಥ ಇನ್ಫಿನಿಟಿ ಎನರ್ಜಿ ಅದು. ಮತ್ತು ಏನು the great Aryabhata ಪ್ರಪಂಚಕ್ಕೆ ಗಣಿತ ಸಂಖ್ಯೆ ಸೊನ್ನೆಯನ್ನು ಪರಿಚಯ ಮಾಡಿಕೊಟ್ಟ ಅದರ ಮೂಲ. ಮತ್ತು ಶ್ರೀನಿವಾಸ ರಾಮಾನುಜಂ ಅವರು ಕೋ ತೋರಿಸ್ಕೊಟ್ಟ ಅನಂತ ಶಕ್ತಿ ಅದರ ಮೂಲ. ಈ ಎಲ್ಲ ಮೂಲಗಳನ್ನು ಮತ್ತು ಅದಕ್ಕಿಂತ ವಿಶೇಷವಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಹೇಳಬೇಕಾದ್ರೆ ಇದನ್ನು ಈ ಒಂದು ಬ್ರಹ್ಮಾಂಡದಲ್ಲಿರುವಂಥ ನಾವು ಉದಾಹರಣೆಗೆ ಗ್ಯಾಲಕ್ಸಿ ಅಂತ ನಾವೇನು ಕರಿತೀರಿ, ಈ ಗ್ಯಾಲಕ್ಸಿಯ ಒಂದು ಮಾದರಿ ಇಲ್ಲಿರುವಂಥ ಒಂದು ಫ್ಲೈವೀಲ್ ನೋಡಿ. ಇದರೊಳಗಡೆ ಹಿಂದೆ ಒಂದು ಫ್ಲೈವೀಲ್ ಇಟ್ಟಿದ್ದೀರಿ. ಈ ಫ್ಲೈವೀಲ್ ಅನ್ನೋದನ್ನು ನೀವೀಗ ಹಿಂದೂ ಧರ್ಮಶಾಸ್ತ್ರದಲ್ಲಿ ನೀವೇನಂತ ಹೇಳ್ ತಿಳ್ಕೊಳ್ಬೋದು ಅಂದರೆ ಸುದರ್ಶನ ಚಕ್ರ ಅಂತ ತಿಳ್ಕೊಳ್ಳಿ. ಆ ಸುದರ್ಶನ ಚಕ್ರದ ಕೈಬೆರಳು, ಶ್ರೀಕೃಷ್ಣನ ಕೈಬೆರಳೇ ಈ ಫ್ಲೈವೀಲ್ಗೆ ಇರುವಂಥ ಸೆಂಟ್ರಲ್ ಇರುವಂಥ ಶಾಫ್ಟು. ಅಂದರೆ ಈ ಸುದರ್ಶನ ಚಕ್ರದ ಶಾಫ್ಟು ಈ ಒಂದು ಚಕ್ರದ ಶಾಫ್ಟ್ಗೂ ಮತ್ತು ಸುದರ್ಶನ ಚಕ್ರದಲ್ಲಿರೋ ಕೈ ಬೆರಳಿಗೆ ಹಿಂದೂ ಧರ್ಮಶಾಸ್ತ್ರದಲ್ಲಿ ಹೋಲಿಕೆ ಮಾಡಲಾಗಿದೆ. ಇದಾದ ನಂತರ ಇದೇ ಫ್ಲೈವೀಲ್ನ ರಾಮಾನುಜಮ್ಮನವರು ಇನ್ಫಿನಿಟಿ ಎನರ್ಜಿ ಅಂದರೆ ಒಂದು ಫ್ಲೈವೀಲಲ್ಲಿ ಕೋಟ್ಯಾಂತರ ಕಣಗಳಿದೆ. ಆ ಕಣಗಳು ಒಂದು ಕಣ ಎಲ್ಲಿಂದ ಶುರುವಾಗಿ ಮತ್ತೆ ಅಲ್ಲೇ ಕೊನೆಗಾಣುತ್ತೆ, ಅದನ್ನು ನಾವು ಇನ್ಫಿನಿಟಿ ಅಂತ ಕಣೆ ಕರೀಕಾಗುತ್ತೆ. ಆ ಒಂದು ಪ್ರಕಾರದಲ್ಲಿ ಅದನ್ನು ಇಲ್ಲಿ ನಾವು ಅಡಾಪ್ಟ್ ಮಾಡಿದ್ದೀರಿ ಈ ಟೆಕ್ನಾಲಜಿನಲ್ಲಿ. ಅದರ ಜೊತೆಯಲ್ಲಿ ಈಗೇನು ಗ್ಯಾಲಕ್ಸಿ, ನಮ್ಮ ಒಂದು ಸೌರಮಂಡಲ, ಈಗ ವಿಜ್ಞಾನಕ್ಕೆ ಇದು ವಿರುದ್ಧವಾಗಿರುವಂಥ ಟೆಕ್ನಾಲಜಿ. ಇದು ವಿಜ್ಞಾನಕ್ಕೆ ಬದ್ಧವಾಗಿ ಇಷ್ಟು ದಿನ ಏನು ನಾವು ಬುಕ್ಗಳಲ್ಲಿ ಎಲ್ಲ ಓದಿದ್ದಾರೆ, ಅದಕ್ಕೆ ಅದನ್ನು ಅದಕ್ಕೆ ವಿರುದ್ಧವಾಗಿದೆ ಇದು. ಯಾಕಂದರೆ ಸೈನ್ಸ್ಗೆ ಆಪೋಸಿಟಲ್ಲಿರೋಂಥ ಮೆಥಡ್ ಇದು. ಇದನ್ನು ಯಾರೇ ಬೇಕಾದರೂ ಬಂದರೆ ಅದನ್ನು ನಾವು ಪ್ರೂವ್ ಮಾಡೋಕ್ಕೆ ರೆಡಿ ಇದ್ದೀರಿ. ಯಾರು ಬೇಕಾದರೂ ಅದ್ರ ಬಗ್ಗೆ ಅದ್ರ ಬಗ್ಗೆ ಜಾಸ್ತಿ ಇದು ಸಾಧ್ಯನೇ ಇಲ್ಲ ಅನ್ನೋರು ಯಾರಾದರೂ ಬಂದರೆ ಅವರಿಗೆ ನಾವು ಈ ಟೆಕ್ನಾಲಜಿನ ಅವ್ರ ಕಣ್ಣೆದುರುಗಡೆನೇ ತೋರಿಸಿ ಪ್ರೂವ್ ಮಾಡ್ತೀರಿ. ಅದಕ್ಕೆ ಅವರು ಒಪ್ಕೊಳ್ಳೇಬೇಕಾಗುತ್ತೆ. ಅದಕ್ಕೆ ಸಾಧ್ಯನೇ ಇಲ್ಲ ಅವರು ಒಪ್ಕೊಳ್ದಿರ ಇರೋದಕ್ಕೆ. ಇದು ಯಾವ ರೀತಿ ಅಂತ ಹೇಳಿದ್ರೆ, ಈ ಕಾಸ್ಮಿಕ್ ಎನರ್ಜಿನ ಉಪಯೋಗಿಸಿ ಮೆಕ್ಯಾನಿಕಲ್ ಡಿವೈಸ್ನ ನಾವು ಸೆಟಪ್ ಮಾಡಿ ಅದರಿಂದ ನಾವೊಂದು ಎಲೆಕ್ಟ್ರಿಕ್ ಜನ್ರೇಟರ್ನ ಅದಕ್ಕೆ ಕೊಟ್ಟು ಅಲ್ಲಿಂದ ಪವರ್ನ ನಾವು ಜನ್ರೇಟ್ ಮಾಡಿಸ್ತಾ ಇದ್ದೀರಿ. ಈ ಪವರ್ ಜನ್ರೇಟ್ ಮಾಡಿ ಇದರಲ್ಲಿ ಈಗ ನೋಡಿ, ಇದು ಇನ್ನೂರ ಐವತ್ತು ಕಿಲೋ ವ್ಯಾಟ್ ಪವರ್ ಪ್ಲ್ಯಾಂಟ್. ಇದರಲ್ಲಿ ನಾವೀಗ ಆ ಇನ್ನೂರೈವತ್ತು ಕಿಲೋ ವ್ಯಾಟ್ ಪವರ್ ಪ್ಲ್ಯಾಂಟಲ್ಲಿ ನೂರು ಕಿಲೋ ವ್ಯಾಟ್ ಪವರ್ನ ನಾವಿಲ್ಲಿ ಜನ್ರೇಟ್ ಮಾಡಿ, ಈ ಕಡೆ ನೋಡಿ ಪಕ್ಕದಲ್ಲಿ ಒಂದು ಕ್ರಷರ್ ಇದೆ, ಆ ಕಡೆ ಅಲ್ಲಿ ಕ್ರಷರ್ ಓಡ್ತಾ ಇರೋದು ಕಾಣುತ್ತೆ. ಆ ಕ್ರಷರ್ಗೆ ಲೋಡ್ ಇದೆ ಅದರಲ್ಲಿ, ಆ ಲೋಡ್ಗೆ ನಾವು ಇದನ್ನು ಕನೆಕ್ಟ್ ಮಾಡಿದ್ದೀರಿ. ಅಂದರೆ ಈ ಕ್ರಷರ್ಗೆ ನೂರು ಕಿಲೋ ವ್ಯಾಟ್ ಪವರ್ನ ನಾವು ಇದರೊಳಗಡೆ ಕೊಟ್ಟಿದ್ದೀರಿ. ಇಲ್ಲಿ ಯೂಸ್ ಕೇಸ್ ಸಿನಾರಿಯೋ ಅಂದರೆ ಇದು ನಿಜವಾಗ್ಲೂ ಇದೆಯಾ ಅನ್ನೋದಕ್ಕೆ ನೇರವಾಗಿ ಬಂದು ಕಣ್ಣಲ್ಲಿ ನೋಡ್ಬೋದು, ಪರೀಕ್ಷೆ ಮಾಡ್ಬೋದು, ಏನೇ ಬೇಕಾದರೂ ಅವ್ರ ಪ್ರಶ್ನೆಗಳಿದ್ರು ನಮ್ಮ ಹತ್ರ ತಿಳ್ಕೊಳ್ಬೋದು, ಕೇಳ್ಬೋದು, ಎಲ್ಲ ವಿಧಕ್ಕೂ ಇದರಲ್ಲಿ ನಾವು ಮುಂದೆ ಏನು ಯಾರಿಗೆ ಏನೇ ಅದರ ಬಗ್ಗೆ ಇರೋಂಥ ಡೌಟ್ಗಳು ಬಂದ್ರೂ ನಾವು ಇದನ್ನು ಸಾಲ್ವ್ ಮಾಡೋದಕ್ಕೆ ನಾವು ರೆಡಿ ಇದ್ದೀರಿ. ಈ ಒಂದು ವಿಚಾರದಲ್ಲಿ ವರ್ಲ್ಡಲ್ಲಿ ಇದು ಫಸ್ಟ್ ಪ್ಲಾಂಟ್. ವರ್ಲ್ಡಲ್ಲಿ ಇದು ನಾವೇನು ಹೇಳ್ತಾ ಇದ್ದೇವೆ ಅಂದರೆ world's first flywheel energy plant. ಅಂದರೆ ಈಗ ಎಷ್ಟು ದಿನ ನಾವೇನು ಉಷ್ಣ ವಿದ್ಯುತ್ ಸ್ಥಾವರಗಳಿದ್ವಲ್ಲ ಅದೆಲ್ಲ ಇನ್ನೂ ಬೇಕಾಗಿಲ್ಲ. ಅದಾದಮೇಲೆ ಈಗೇನು ನಿಮಗೆ ನೈಸರ್ಗಿಕ ಇಂಧನ ಅಂತ ಹೇಳ್ತೀರಿ, ಅದು ಬೇಕಾಗಿಲ್ಲ. ಮತ್ತು ಈಗ ಏನು ಗ್ರೀನ್ ಎನರ್ಜಿ, ಈಗ ವಿಂಡ್ ಮಿಲ್, ಸೋಲಾರ್ ಇದೆಲ್ಲ ಅದು ಬೇಕಾಗಿಲ್ಲ. ಯಾಕಂತೇಳಿದ್ರೆ ಅದಕ್ಕೆಲ್ಲದಕ್ಕೂ ಒಂದು ನಾ ನೈಸರ್ಗಿಕ ಮೂಲಗಳು ಬೇಕು. ಇನ್ನು ಇದಕ್ಕೆ ಬೇಕಾಗಿರೋದು ನೈಸರ್ಗಿಕ ಮೂಲ ಬೇಡ, ಯಾವುದೇ ಒಂದು ಇಂಧನ ಬೇಡ, ಯಾವುದೇ ಒಂದು ಇನ್ಪುಟ್ ಬೇಡ. ಅದಕ್ಕೆ ಅಂದರೆ ಇದಕ್ಕೆ ಬೇಕಾಗಿರುವಂಥ ಯಾವುದೇ ಒಂದು ಎನರ್ಜಿ ಇದರ ಆಚಕಣೆಯಿಂದ ತಗೊಳ್ಳೋದಿಲ್ಲ, ಇದು ಬರೀ ಕೊಡುತ್ತೆ. ಆ ನಂತರ ಈ ಒಂದು ಯಂತ್ರ ಇದರ ಮೂಲ ಏನೋ ಒಂದು ಒಂದು ಸಾರಿ ಶುರು ಆದಮೇಲೆ ಒಂದು ನಿಮಿಷ ಇದನ್ನು ನಾವು ನಮ್ಮ ಸ್ವಂತ ಶಕ್ತಿಯಿಂದ ಬಾಹ್ಯ ಬಾಹ್ಯ ಶಕ್ತಿಯಿಂದ ಓಡಿಸಿದ್ಬಿಟ್ರೆ ಅದಾದಮೇಲೆ ಅದರದ್ದೇ ಆದ ಒಂದು ಆರ್ ಪಿ ಎಮ್ ಅಂತ ಹೇಳ್ತೀರಿ ಅದನ್ನು ಫ್ಲೈವೀಲ್ಗೆ, ಅದು ಆರ್ ಪಿ ಎಮ್ಗೆ ರೀಚ್ ಆದಮೇಲೆ ಅದರ ಒಂದು ಶಕ್ತಿನ ಆಚೆ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಫ್ಲೈವೀಲಲ್ಲಿರೋ ಎನರ್ಜಿ ಸ್ಟೋರೇಜ್, ಕೇಂದ್ರೀಕೃತವಾಗಿರೋ ಎನರ್ಜಿನ ಯಾವ ರೀತಿ ಆಚೆ ತಗೊಳ್ಬೇಕು ಅನ್ನೋದು ಅಷ್ಟೇ ಇದರಲ್ಲಿರೋ ಮೆಥಡ್. ಇದನ್ನು ಹೇಳ್ಬೇಕಾದ್ರೆ ಇದು ನಾವ್ಯಾರು ಇನ್ವೆನ್ಷನ್ ಮಾಡಿರೋದಲ್ಲ, ಇದು ಒಂದು ಪುರಾತನವಾದ ಸನಾತನ ಧರ್ಮದ ಮೂಲ. ಅಂದರೆ ಇದನ್ನು ನಾವು ಏನು ಹೇಳ್ತಾ ಹೇಳ್ತಾರೆ ಅಂತ ಹೇಳಿದ್ರೆ ನಾಲ್ಕು ಯುಗಗಳು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ನಮ್ಮ ಪ್ರಕಾರ ಐದು ಯುಗ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಒಂದು ಸತ್ಯಯುಗ, ಮತ್ತು ಬಂದ್ಬಿಟ್ಟು ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಇಷ್ಟೇ ನಮ್ಮ ಒಂದು ಪುಸ್ತಕಗಳಲ್ಲಿ ನಮ್ಮ ಹಿರಿಯರು ಹೇಳ್ಕೊಟ್ಟಿರೋದು. ಆದರೆ ಅದಕ್ಕಿಂತ ಮುನ್ ಮೊದಲು ಖಗೋಳ ಯುಗ ಇತ್ತು ಅನ್ನೋದು ಇದರಿಂದನೇ ಕಂಡು ಬಂದಿದೆ. ಖಗೋಳ ಯುಗ ಇದೆಯಾ ಇಲ್ಲೋ ಅನ್ನೋದಕ್ಕೆ ನಾವು ಇಲ್ಲಿಂದನೇ ಪ್ರೂವ್ ಮಾಡ್ಬೋದು. ಖಗೋಳದ ಶಾಸ್ತ್ರನ ಪೂರ್ತಿ ಖಗೋಳಶಾಸ್ತ್ರದ ಒಂದು ಬಿಂಬ ಇದು. ಈಗ ಉದಾಹರಣೆಗೆ ನಮ್ಮ ಯೂನಿವರ್ಸಲ್ಲಿ ಒಂಬತ್ತು ಗ್ರಹಗಳಿದೆ, ಮಧ್ಯದಲ್ಲಿ ಸೂರ್ಯ ಇದ್ದಾರೆ. ಸೂರ್ಯನಿಂದ ಶಾಖ ಉತ್ಪತ್ತಿಯಾಗಿ ಆ ಹೊರಹೊಮ್ಮುತ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ವಿಜ್ಞಾನದಲ್ಲಿ. ನಮ್ಮ ಪ್ರಕಾರ ಅದನ್ನು ಒಪ್ಪಕ್ಕಾಗೋದಿಲ್ಲ. ಯಾಕಂತೇಳಿದ್ರೆ ಒಂಬತ್ತು ಗ್ರಹಗಳು ಸೂರ್ಯನ ಕೇಂದ್ರ ಬಿಂದುವಿನಿಂದ ನಿರ್ದಿಷ್ಟ ದೂರ ಮತ್ತು ನಿರ್ದಿಷ್ಟ ವೇಗದಲ್ಲಿ ಸುತ್ತುತ್ತಿರುವುದರಿಂದ ಆ ಸೆಂಟ್ರಲ್ಲಿ ಬಂದ್ಬಿಟ್ಟು ಸೂರ್ಯನಲ್ಲಿ ಆ ಒಂದು ಎನರ್ಜಿ ಅಂದರೆ ಕಾಸ್ಮಿಕ್ ಎನರ್ಜಿ ಅದು ಫಾರ್ಮ್ ಆಗ್ತಾ ಇದೆ. ಅದನ್ನು ನಾವು ವಿಶ್ವಶಕ್ತಿ ಅಂತ ಕರಿತೀರಿ. ಆ ವಿಶ್ವಶಕ್ತಿ ಅಲ್ಲಿಂದ ಹೋಮ್ ಹೊರಹೊಮ್ಮುತ್ತಾ ಇರೋದೇ ನಾವು ಈ ಭೂಮಿ ಮೇಲೆ ಸೂರ್ಯಕಿರಣಗಳು ಶಾಖದ ರೂಪದಲ್ಲಿ ಪಡಿತಾ ಇದ್ದೇವೆ. ಈ ಒಂದು ಖಗೋಳದಲ್ಲಿ ಪ್ರತಿಯೊಂದು ಕಣಕ್ಕೂ ಕಾಸ್ಮಿಕ್ ಎನರ್ಜಿ ಇದೆ, ಕಾಸ್ಮಿಕ್ ಎನರ್ಜಿ ಇಲ್ದಿರ ಇರೋದಿದೆ. ಉದಾಹರಣೆಗೆ ಯಾವ ವಸ್ತು ಜಡ ವಸ್ತು ಇದೆ ಅದಕ್ಕೆ ಕಾಸ್ಮಿಕ್ ಎನರ್ಜಿ ಇಲ್ಲ. ಯಾವ ವಸ್ತು ಚಲಿಸುತ್ತೆ ಅದಕ್ಕೆ ಸ್ವಂತಕ್ಕೋಸ್ಕರ ಅದಕ್ಕೆ ಕಾಸ್ಮಿಕ್ ಎನರ್ಜಿ ಇದೆ. ಆ ರೀತಿ ಭಾವನೆ. ಯಾಕಂದರೆ ಈಗ ಉದಾಹರಣೆಗೆ ಈಗ ನಾವು ಹಾಕ್ಕೊಂಡಿರೋ ಬಟ್ಟೆಗಳು, ಈ ಬಟ್ಟೆಗಳು ಕಾಸ್ಮಿಕ್ ಎನರ್ಜಿ ಇಲ್ದಿರ ಇರೋವಂಥವು. ಹೌದು, ಕಾಸ್ಮಿಕ್ ಎನರ್ಜಿ ಇರುವಂಥ ಜೀವ ಯಾವುದು? ಮನುಷ್ಯ. ಈ ಮನುಷ್ಯನ ಜೊತೆ ಅವು ಬಂದರೆ ನಾವೆಲ್ಲ ಹೋಗ್ತೀರೋ ನಮ್ಮ ಬಟ್ಟೆಗಳು ಕೂಡ ನಾವು ಹಾಕ್ಕೊಂಡಿರೋ ವಸ್ತು, ನಾವು ಇಟ್ಕೊಂಡಿರೋ ವಸ್ತುಗಳು ಕೂಡ ನಮ್ಮ ಹಿಂದೆನೇ ಸುತ್ತುತ್ತೆ. ಅಂದರೆ ಒಂದು ಜೀವಿಯ ಹಿಂದ್ಗಡೆ ಸುತ್ತುತ್ತೆ. ಯಾಕೆ ಅಂದರೆ ಆ ಜೀವಿಗೆ ಕಾಸ್ಮಿಕ್ ಎನರ್ಜಿ ಇದೆ. ಅಕಸ್ಮಾತ್ ಮಾನವ ಮರಣ ಹೊಂದಿದ ನಂತರ ಆ ಕಾಸ್ಮಿಕ್ ಎನರ್ಜಿ ಹೋದ್ಮೇಲೆ ಮಾನವ ಈ ಭೂಮಿಗೆ ಸೇರ್ಕೊಳ್ತಾನೆ. ಅಂದರೆ ಮಾನವ ಕೂಡ ನಿರ್ಜೀವ ಆದಮೇಲೆ ಮತ್ತೆ ಒಂದಕ್ಕೆ ಕಾಸ್ಮಿಕ್ ಎನರ್ಜಿ ಇರುವಂಥದ್ದಕ್ಕೆ ಅದು ಹೋಗಿ ಸೇರಲೇಬೇಕು. ಯಾಕೆ ಅಂತಂದರೆ ಭೂಮಿಗೆ ಕಾಸ್ಮಿಕ್ ಎನರ್ಜಿ ಇದೆ. ಕಾರಣ ಏನಂತಂದರೆ ಭೂಮಿಯ ಸುತ್ತ ಚಂದ್ರ ಸುತ್ತುತ್ತಾ ಇರೋದ್ರಿಂದ ಭೂಮಿನಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಜನರೇಟ್ ಆಗಿದೆ. ಅದರ ನಂತರ ಈ ಭೂಮಿ ಇಡೀ ಸೂರ್ಯಮಂಡಲದಲ್ಲಿ ಒಂದು ಪಥದಲ್ಲಿ ಸುತ್ತುತ್ತಿರೋದ್ರಿಂದ ಆ ಸೂರ್ಯಮಂಡಲದಲ್ಲಿ ಸೆಂಟ್ರಲ್ ಪ್ಲೇಸ್ ಆಗಿರೋದ್ರಿಂದ ಸೂರ್ಯಬಿಂಬ ಆ ಸೂರ್ಯನಲ್ಲಿ ಎನರ್ಜಿ ಹೊಮ್ತಾ ಇರೋದ್ರಿಂದ ಶಕ್ತಿ, ವಿಶ್ವಶಕ್ತಿ ಹೊರ ಹೊಮ್ಮುತ್ತಾ ಇರೋದು ಇದರದ ಒಂದು ಯೂನಿವರ್ಸಲ್ ಲಾ ಅಂತ ಹೇಳ್ತೀರಿ. ನಾವೇನು ಅಧ್ಯಾಯ ಒಂದು, ಅಧ್ಯಾಯ ಎರಡು, ಅಧ್ಯಾಯ ಮೂರು, ಅಧ್ಯಾಯ ನಾಲ್ಕು ಅಂತ ಹೇಳ್ಬಿಟ್ಟು ನಾವು ಇಟ್ಕೊಂಡಿದ್ದೀರಿ ಈಗ ನಮ್ಮ ಒಂದು ಇದರಲ್ಲಿ ಟೆಕ್ನಾಲಜಿನಲ್ಲಿ. ಅದರಲ್ಲಿ ಅಧ್ಯಾಯ ಮೂರು ಯಾವುದ್ಯಾವುದು ಅಂದರೆ ಒಂದು ಬ್ರಹ್ಮಾಂಡದ ಅಧ್ಯಾಯ, ಇನ್ನೊಂದು ಬಂದ್ಬಿಟ್ಟು ತ್ರೇತಾಯುಗ, ಇನ್ನೊಂದು ದ್ವಾಪರಯುಗ, ಮೂರನೇದು ಕಲ ಈಗ ಏನು ನಾವು ನೋಡ್ತಾ ಇದ್ದಾರೆ ಇತಿಹಾಸ. ಆ ಇತಿಹಾಸದಲ್ಲಿ ನೀವೇನು ಮಾಡ್ಬೋದು, ನೀವು ಸಾಕಷ್ಟು ವಿಜ್ಞಾನಿಗಳನ್ನ ನೋಡಿರ್ಬೋದು. ಅವರು ಏನೋ ನಮ್ಮ ಮ್ಯಾಥಮೆಟಿಷಿಯನ್ಸ್, ಆ ಎಲ್ಲ ಮ್ಯಾಥಮೆಟಿಷಿಯನ್ಸು ಸೇರಿ ಈ ಒಂದು ಇದನ್ನು ರೂಪಿಸ್ಕೊಂಡು ಬಂದಿದ್ದಾರೆ. ಆದರೆ ಒಂದೊಂದು ಯುಗದಲ್ಲಿ ಒಬ್ಬೊಬ್ಬರಿಗೆ ಈ ರೀತಿ ಕಾಸ್ಮಿಕ್ ಎನರ್ಜಿ ಸಿಕ್ಕಿದೆ, ಅದರಿಂದ ಒಳ್ಳೆಯದಾಗಿದೆ, ಕೆಟ್ಟದಾಗಿದೆ. ಒಂದೇ ಒಂದು ಏನಂತಂದರೆ ಈ ಒಂದು ಯೂನಿವರ್ಸಲ್ಲಿ ಕಾಸ್ಮಿಕ್ ಎನರ್ಜಿಯನ್ನು ಖಗೋಳಶಾಸ್ತ್ರದ ರೀತಿನಲ್ಲಿ ಉಪಯೋಗಿಸಿದ್ರೆ ಅದನ್ನು ಒಳ್ಳೆಯವರು ಅಂತಾರೆ, ಖಗೋಳಶಾಸ್ತ್ರಕ್ಕೆ ವಿರುದ್ಧವಾಗಿ ಒಪ್ಪಿಸಿದ್ರೆ ಅದನ್ನು ಕೆಟ್ಟದ್ದು ಅಂತಾರೆ. ಅದನ್ನೇ ಎಲ್ಲ ಯುಗಗಳಲ್ಲೂ ತೋರಿಸ್ಕೊಂಬಂದಿರೋದು. ಪುರಾತನ ಕಾಲದಲ್ಲಿ ನಮ್ಮ ಮಹರ್ಷಿಗಳೆಲ್ಲ ಮ್ಯಾಥಮೆಟಿಷಿಯನ್ಸ್. ಅವರು ಆ ಮ್ಯಾಥಮೆಟಿಕಲ್ ಆಗಿ ಅದನ್ನು ಯಾವ ರೀತಿ ಜನಗಳಿಗೆ ತೋರಿಸ್ಬೇಕು ಅನ್ನೋದಕ್ಕೆ ಬ್ರಹ್ಮಾಂಡವನ್ನು ಹಿಂದೂ ಧರ್ಮಶಾಸ್ತ್ರ ಅಂತ ಒಂದು ಕನ್ನಡಿ, ಅಂದರೆ ನಾವು ನಮ್ಮ ಕನ್ನಡಿಯಲ್ಲಿ ನಿಂತ್ಕೊಂಡ್ರೆ ನಾವು ಹೆಂಗೆ ಕಾಣ್ತೀರಿ ಅದೇ ರೀತಿಯಲ್ಲಿ ಹಿಂದೂ ಧರ್ಮಶಾಸ್ತ್ರನ ಒಂದು ಕಡೆ ನೋಡಿ ಇನ್ನೊಂದು ಕಡೆ ಖಗೋಳಶಾಸ್ತ್ರ ನೋಡಿದಾಗ ಒಂದೇ ನಾಣ್ಯದ ಎರಡು ಮುಖಗಳು ಅನ್ಬೋದು. ಇಲ್ಲ ಖಗೋಳಶಾಸ್ತ್ರದ ಇನ್ನೊಂದು ಭಾಷೆ ಹಿಂದೂ ಧರ್ಮಶಾಸ್ತ್ರ. ಈ ರೀತಿಯಲ್ಲಿ ಅಲ್ಲಿಂದ ಇದನ್ನು ರೂಟಿಂದ ತಗೊಂಬಂದಿರೋದ್ರಿಂದ ಈ ಒಂದು ಯಂತ್ರ ಓಡುತ್ತೆ. ಇದಕ್ಕೆ ಯಾವುದೇ ಇನ್ಪುಟ್ ಬೇಕಾಗಿಲ್ಲ, ನಿರಂತರವಾಗಿ ಓಡುತ್ತೆ. ಇದಕ್ಕೆ ಸಮಯ ಬೇಕಾಗಿಲ್ಲ. ಎಷ್ಟು ದಿನ, ಎಷ್ಟು ಗಂಟೆ, ಎಷ್ಟು ವರ್ಷಗಳು ಬೇಕಾದರೆ ನಾನ್ ಸ್ಟಾಪಿಗೆ ಓಡುವಂಥ ಮೆಥಡ್ ಇದು. ಇದಕ್ಕೆ ಕೊನೆ ಇಲ್ಲ. ಅಂದರೆ ಇದನ್ನ ಎಂಡ್ಲೆಸ್ ಅಂತ ಹೇಳ್ತೀರಿ, ಇನ್ಫಿನಿಟಿ ಅಂತ ಹೇಳ್ತೀರಿ. ಇದನ್ನು ನಾವು ಬೇಕಾದಾಗ ಆಫ್ ಮಾಡ್ಕೋಬೋದು, ನಾವು ಬೇಕಾದಾಗ ಸ್ಟಾರ್ಟ್ ಮಾಡ್ಕೋಬೋದು. ಬಿಟ್ಟರೆ ಅದನ್ನು ರನ್ನಿಂಗಲ್ಲಿ ಆ ಥರನೇ ಬಿಟ್ಬಿಟ್ರೆ, ಓಡೋದಕ್ಕೆ ಬಿಟ್ಟರೆ ಇದಕ್ಕೆ ಕೊನೆಯೇ ಇಲ್ದಿರೋ ಅಂಥ ಒಂದು ಯಂತ್ರ ಇದು. ಪ್ರಪಂಚದಲ್ಲೇ ಯಾರ ಹತ್ರ ಇಲ್ಲ, ಪ್ರಪಂಚದಲ್ಲೇ ಯಾರೂ ಕಂಡಿಡ್ದಿಲ್ಲ. ಮುಂದಿನ ದಿನಗಳಲ್ಲಿ ಇದು ಇಡೀ ಪ್ರಪಂಚನ ಇದು ಆಳುತ್ತೆ. ಅಂದರೆ ಪ್ರಪಂಚದಾದ್ಯಂತ ಇರುವಂಥ ಪ್ರತಿ ಒಂದು ಜನಗಳಿಗೂ ಇದು ಸಿಗುತ್ತೆ. ಆದರೆ ಅದನ್ನು ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಬಯಸ್ಕೊಳ್ಳೋ ಬಳಸ್ಕೊಳ್ಳೋ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇದು ಮಾರ್ಪಾಡಾಗುತ್ತೆ. ಈಗಿದು ಈ ಪ್ರಪಂಚಕ್ಕೆ ಸಿಗುತ್ತೆ. ಈ ಪ್ರಪಂಚದಲ್ಲಿ ಇದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಕೂಡ ಎಲ್ಲರಿಗೂ ಕೂಡ ಇದು ಒಂದು ದೊಡ್ಡ ಮಟ್ಟದಲ್ಲಿ ದೇಶ ದೇಶಗಳ ಮಧ್ಯದಲ್ಲಿ ಘರ್ಷಣೆಗಳು ಆಗ್ಬೋದು. ಘರ್ಷಣೆಗಳಿಗಿಂತ ಮುಖ್ಯವಾಗಿ ದೇಶ ದೇಶಗಳಲ್ಲಿ ಈ ಎನರ್ಜಿಗೋಸ್ಕರ ಎಷ್ಟೋ ಜನ ಇದನ್ನು ಆಕರ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ತುಂಬ ಪ್ರಯತ್ನ ಪಡ್ಬೋದು. ಆದರೆ ಇದು ಪೂರ್ತಿ ಹೇಳ್ಬೇಕಂದ್ರೆ ಈ ಒಂದನ್ನು ಈ ಎನರ್ಜಿನ ಅರ್ಥ ಮಾಡ್ಕೋಬೇಕಾದ್ರೆ, ಈ ಒಂದು ಟೆಕ್ನಾಲಜಿನ ಅರ್ಥ ಮಾಡ್ಕೋಬೇಕಾದ್ರೆ, ನಾನು ಹೇಳ್ದಂಗೆ ಮೊದಲಿಂದ ಅದೇ ಹೇಳ್ತಾ ಇದ್ದೀನಿ, ಪುರಾತನವಾದ ಬೇರುಗಳೆಲ್ಲ ಸನಾತನ ಧರ್ಮದ ಅಧ್ಯಾಯ ಒಂದು ಎರಡು ಮೂರನ್ನು ತಿಳ್ಕೊಂಡ್ರೆ ಮಾತ್ರ ಈ ಒಂದು ಅಧ್ಯಾಯ ನಾಲ್ಕು ಅರ್ಥ ಆಗುತ್ತೆ. ಅದು ಬಂದು ಬೇರೆ ರೀತಿಯಲ್ಲಿ ಇದನ್ನ ಅರ್ಥ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದಕ್ಕೆ ಯಾವುದೇ ಒಂದು ವಿಜ್ಞಾನಿಗಳು ಬರ್ಬೋದು, ಯಾವುದೇ ಒಂದು ಎಲೆಕ್ಟ್ರಿಷಿಯನ್ಸ್ ಬರ್ಬೋದು, ಯಾವುದೇ ಒಂದು ಪಿ ದೊಡ್ಡ ಮಟ್ಟದ ಜ್ಞಾನಿಗಳು ಬಂದರೂ ಕೂಡ ನಾವು ಅವ್ರನ್ನ ಒಪ್ಸೋದಕ್ಕೆ ತಯಾರಿದ್ದೇವೆ. ಅವ್ರು ಬರ್ಬೋದು, ನೋಡ್ಬೋದು, ಇದೆಲ್ಲ ಸರಿ ಹೋಯ್ತು ಅಂತ ಅವರೆಲ್ಲ ಒಪ್ಕೊಂಡ್ರೆ, ಈಗಾಗಲೇ ನಾವು ನೂರಾರು ವಿಜ್ಞಾನಿಗಳು ಇಲ್ಲಿ ಬಂದೋಗಿದ್ದಾರೆ, ನೂರಾರು ಮ್ಯಾಥಮೆಟಿಷಿಯನ್ಸು, ನೂರಾರು ಎಲ್ಲ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳವರೆಲ್ಲ ಬಂದು ಇದನ್ನು ನೋಡಿದ್ದಾರೆ. ಇದನ್ನೆಲ್ಲ ನಾವು ನಾವು ಇದ್ರ ಬಗ್ಗೆ ಅವ್ರಿಗೆ ಪ್ರೂವ್ ಮಾಡಿದ್ದೀರಿ. ಯಾರೂ ಕೂಡ ಇದನ್ನು ನೋಡಿ ನಂಬಲು ಅಸಾಧ್ಯ. ಮತ್ತು ಇದನ್ನು ಸೈನ್ಸ್ ಒಪ್ಪೋದಿಲ್ಲ. ಸೈನ್ಸಲ್ಲಿ ಇದನ್ನು ಸೈನ್ಸಕ್ಕೆ ಆಪೋಸಿಟ್ ಇರುವಂಥದ್ದು. ಯಾರೋ ಎಲ್ಲರೂ ಹೇಳ್ತಾರೆ ಎನರ್ಜಿನ ತಯಾರು ಮಾಡೋಕ್ಕಾಗಲ್ಲ, ಎನರ್ಜಿನ ಟ್ರಾನ್ಸ್ಪೋರ್ಟ್ ಮಾಡೋ ಮಾಡ್ಬೋದು ಅನ್ನೋದು ಅದು ಇಲ್ಲಿ ಸೈನ್ಸಲ್ಲಿದೆ. ಆದರೆ ಈ ಒಂದು ಟೆಕ್ನಾಲಜಿ ಪ್ರಕಾರ ಎನರ್ಜಿನ ತಯಾರು ಮಾಡ್ಬೋದು. ಆ ಎನರ್ಜಿ ತಯಾರು ಮಾಡೋದು ಕಾಸ್ಮಿಕ್ ಎನರ್ಜಿಯಿಂದ ನಾವು ಎಲೆಕ್ಟ್ರಿಕ್ ಎನರ್ಜಿಯಾಗಿ ಕನ್ವರ್ಟ್ ಮಾಡಿ ತೋರಿಸಿದ್ರಿ. ಇದು ಯೂಸ್ ಕೇಸ್ ಸಿನಾರಿಯೋ. ಇದನ್ನು ಕಣ್ಣಲ್ಲಿ ನೋಡ್ಬೋದು, ಬರ್ಬೋದು, ಯಾರೇ ಬೇಕಾದರೂ ಅದಕ್ಕೆ ತಕ್ಕಂಥ ಒಂದು ಮಾಹಿತಿ ಬೇಕಾದರೂ ಬಂದು ನೋಡಿ ಇದ್ರ ಬಗ್ಗೆ ತಿಳ್ಕೊಳ್ಬೋದು. ಇದನ್ನು ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಇದನ್ನು ರಕ್ಷಣೆ ಮಾಡಬೇಕಾಗುತ್ತೆ. ಯಾಕಂದರೆ ಇದು ನಮ್ಮ ಭಾರತ ದೇಶದ ಒಂದು ಆಸ್ತಿ. ಈ ಇದೊಂದು ನಮ್ಮ ಭಾರತ ದೇಶದ ಅನ್ನು ಕರೆಕ್ಟಾಗಿ ಇದನ್ನು ಯೂಸ್ ಮಾಡಿಕೊಂಡ್ರೆ ಪ್ರಪಂಚದಲ್ಲಿ ನಮ್ಮ ದೇಶ, ಇಡೀ ಪ್ರಪಂಚದಲ್ಲಿ ಭಾರತ ನಂಬರ್ ಒನ್ ಆಗೋದು. ಇನ್ನು ಒಂದು ವರ್ಷ ಎರಡು ವರ್ಷದಲ್ಲಿ ಇಡೀ ಭೂಮಂಡಲದಲ್ಲಿ ಭಾರತ ದೇಶವನ್ನು ದಾಟಿ ಹೋಗೋದಕ್ಕೆ ಯಾವುದೇ ಶ ಕಂಟ್ರಿ ಕೈಲಾಗೋದಿಲ್ಲ. ಅಷ್ಟು ದೊಡ್ಡ ಲೆವೆಲಲ್ಲಿ ಈ ಒಂದು ಟೆಕ್ನಾಲಜಿ ಹೊರಹೊಮ್ಮುತ್ತೆ. ಅದಕ್ಕೆ ಭಗವಂತನ ಆಶೀರ್ವಾದ ಇದೆ. ಎಲ್ಲ ಸಕಲ ಏನು ಬ್ರಹ್ಮಾಂಡದ ನಿಯಮ ಏನಿದೆ ಆ ನಿಯಮನೇ ಇಲ್ಲಿ ಇರುವಂಥದ್ದು. ಬ್ರಹ್ಮಾಂಡನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಇದನ್ನು ಅರ್ಥ ಮಾಡ್ಕೋಬೋದು, ಇದನ್ನು ಅರ್ಥ ಮಾಡ್ಕೊಂಡ್ರೆ ಬ್ರಹ್ಮಾಂಡನ ಅರ್ಥ ಮಾಡ್ಕೊಳ್ಬೋದು. ಈ ರೀತಿ ಒಂದು ಟೆಕ್ನಾಲಜಿನ ಇಲ್ಲಿ ಕೊಟ್ಟಿದ್ದೀರಿ, ಓಡಿಸಿದ್ದೀರಿ, ರನ್ ಮಾಡ್ತಾ ಇದ್ದೀರಿ. ಇದರಿಂದ ನಾವು ಯಾರೇ ಬೇಕಾದರೂ ಟೆಕ್ನಿಕಲ್ಲಾಗಿ ಬರೋರಿಗೆ ಇದು ಅರ್ಥ ಆಗುತ್ತೆ. ಟೆಕ್ನಿಕಲ್ಲಾಗಿ ಯಾರು ಬೇಕಾದರೂ ಬಂದು ನೋಡಿದ್ರು ಕೂಡ ಇದ್ರ ಬಗ್ಗೆ ನಾವು ಅವ್ರಿಗೆ ಸ್ವಾಗತ ಬಯಸ್ತೀರಿ. ಬಂದು ನೋಡಿ ಇದ್ರ ಬಗ್ಗೆ ರಿವ್ಯೂ ಕೊಡಬೇಕಾಗುತ್ತೆ. ಮತ್ತೆಲ್ಲದಕ್ಕಿಂತ ಮುಖ್ಯವಾಗಿ ಅವ್ರು ಯಾರೇ ಬಂದರೂ ಕೂಡ ಅವ್ರದ್ದು ಬ್ಯಾಕ್ಗ್ರೌಂಡ್ ವೆರಿ ಇಂಪಾರ್ಟೆಂಟ್. ಯಾಕಂದರೆ ನಾವು ಯಾರಿಗೆ ಕೊಡೋಕ್ಕೆ ಹೋದರೂ ಕೂಡ ಅದು ಇನ್ನೊಬ್ಬರಿಗೆ ಒಳ್ಳೆ ರೀತಿಯಲ್ಲೇ ಹೋಗ್ಬೇಕು ಬಿಟ್ಟರೆ ಅದು ಕೆಟ್ಟ ಉದ್ದೇಶಗಳಿಗೆ ಅದು ಬಳಕೆ ಆಗಬಾರ್ದು ಅನ್ನೋದು ಉದ್ದೇಶಕ್ಕೋಸ್ಕರ ಇದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈ ಒಂದು ದಿನ ನಿಮ್ಗೆ ಇದನ್ನು ಈ ಒಂದು ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಈ ಯಂತ್ರದ ಬಗ್ಗೆ ಹೇಳ್ತೀನಿ ನೋಡಿ. ಇಲ್ಲಿ ಎರಡು ಫ್ಲೈವೀಲ್ ಆಯಿತು. ಈ ಫ್ಲೈವೀಲ್ ಆದಮೇಲೆ ಮಧ್ಯದಲ್ಲಿ ಗೇರ್ ಬಾಕ್ಸ್ಗಳು ಇಟ್ಟಿದ್ದೀರಿ. ಈ ಗೇರ್ ಬಾಕ್ಸ್ ಯಾಕೆಂದರೆ ಫ್ಲೈವೀಲ್ನ ಮತ್ತು ಆ ಲಾಸ್ಟಲ್ಲಿರುವಂಥದ್ದು ಜನ್ರೇಟ್ರು, ಆ ಜನ್ರೇಟರ್ಗಳಿಗೂ ಈ ಗೇರ್ ಬಾಕ್ಸ್ಗಳಿಗೂ ಮಧ್ಯದಲ್ಲಿ ಏನಕ್ಕೆ ಅಂದರೆ ಸ್ಪೀಡ್ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಈ ಮೆಕ್ಯಾನಿಕಲ್ ಡಿವೈಸ್ನ ಸೆಟ್ ಮಾಡಿದ್ದೀರಿ. ಇದು ನಾವು ಇನ್ನೂರೈವತ್ತು ಕಿಲೋವ್ಯಾಟ್ ಪವರ್ ಪ್ಲಾಂಟ್ ಇದು. ಆದರೆ ಇದ್ರ ಹೆಂಗೆ ಶಕ್ತಿ ಅಂದರೆ ಒಂದು ಎಕರೆಗೆ ನೀವು ಪವರ್ ಪ್ಲಾಂಟ್ ಹಾಕಿದ್ರೆ ನಲವತ್ತು ಮೆಗಾವಾಟ್ ಒಂದು ಎಕರೆನಲ್ಲಿ ಸೆಟಪ್ ಮಾಡ್ಬೋದು. ಅಂದರೆ ಒಂದು ಎಕರೆ ಅಂದರೆ ನಿಮಗೆ ಹತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಹತ್ತು ಮೆಗಾವಾಟ್ದು ಒಂದು ಡಿವೈಸ್ ಈ ಥರದ್ದು ಕೂರಿಸ್ಬೋದು. ಆ ಥರ ಒಂದು ಎಕರೆನಲ್ಲಿ ನಾಲ್ಕು ಹಾಕಿದ್ರೆ ಇದರಲ್ಲಿ ನಲವತ್ತು ಮೆಗಾವಾಟ್ ಪವರ್ ಪ್ಲಾಂಟ್ನ ಸೆಟಪ್ ಮಾಡ್ಬೋದು. ಇದರಲ್ಲಿ ಸೌಂಡ್ ಇರೋದಿಲ್ಲ, ಮತ್ತು ಬಂದ್ಬಿಟ್ಟು ಸೇಫ್ಟಿ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ, ಮತ್ತು ಬಂದ್ಬಿಟ್ಟು ಯಾವುದೇ ರೀತಿಯಲ್ಲಿ ಇದರಲ್ಲಿ ನೂರಕ್ಕೆ ನೂರು ಭಾಗ ಇದು ಪರಿಸರದಕ್ಕೆ ಮಾಲಿನ್ಯ ಉಂಟು ಮಾಡೋದಿಲ್ಲ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಬಂದ್ಬಿಟ್ಟು ಇದಕ್ಕೆ ಯಾವುದೇ ಇನ್ಪುಟ್ ಇಲ್ಲ, ಯಾವುದೇ ರೀತಿ ಇನ್ಪುಟ್ ಇಲ್ಲ. ಇದಕ್ಕೆ ನಮಗೆ ಬಿಸಿಲು ಬೇಡ, ನೀರು ಬೇಡ, ಗಾಳಿ ಬೇಡ, ಇಂಧನ ಬೇಡ, ಯಾವುದೇ ಬೇಡ ಇಲ್ಲ. ಒಂದು ಸಾರಿ ಶುರುವಾಯಿತು ಅಂದರೆ ಕರೆಂಟ್ ಕೊಡ್ತಾ ಇರುತ್ತೆ. Three sixty five days twenty four bar seven ಇದರಲ್ಲಿ ಪವರ್ನ ಜನ್ರೇಟ್ ಮಾಡ್ಬೋದು. ಅದು ಈ ಒಂದು ಯಂತ್ರದ ಒಂದು ವಿಶೇಷತೆ. ಅದನ್ನು ನಾವು ಈಗ ನಮ್ಮ ಸಂಸ್ಥೆ ಪ್ರಕಾರ ಸರ್ಕಾರಗಳ ಜೊತೆ ಮಾತುಕತೆ ನಡೀತಾ ಇದೆ. ಕೆಲವು ಒಂದು ಗಿಗಾವ್ಯಾಟ್ ಲೆವೆಲಲ್ಲಿ ಇದನ್ನು ದೊಡ್ಡ ದೊಡ್ಡ ಟೆರಾವ್ಯಾಟ್ಸ್ಲಲ್ಲಿ ನಾವು ಇದನ್ನು ಉತ್ಪತ್ತಿ ಮಾಡಿ ನಮ್ಮ ಗುರಿ ಏನಂತ ಹೇಳಿದ್ರೆ per hour three point five terawatt per hour ಇಷ್ಟು ನಾವು ಇದು ಉತ್ಪತ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಪ್ಲಾನ್ ಇಟ್ಕೊಳ್ತಾ ಇದ್ದೀರಿ. ಅದನ್ನು ಇಡೀ ಪ್ರಪಂಚಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಹಂತ ಹಂತವಾಗಿ ಹೋಗೋದಕ್ಕೆ ಬೇರೆ ಬೇರೆ ದೇಶಗಳ ಒಂದು ಉನ್ನತ ಸಂಸ್ಥೆಗಳ ಜೊತೆ ಮಾತುಕತೆಗಳು ನಡೀತಾ ಇದೆ. ಅವ್ರದ್ದು ನಮ್ಮದು ಎಲ್ಲ ಜಾಯಿಂಟ್ ವೆಂಚರ್ ಕೊಲಾಬ್ರೇಷನ್ನಲ್ಲಿ ಮಾಡಿ ಈ ಒಂದು ಟೆಕ್ನಾಲಜಿನ ವರ್ಲ್ಡ್ ವೈಡ್ ಎಲ್ಲದಕ್ಕೂ ಡಿಸ್ಟ್ರಿಬ್ಯೂಟ್ ಮಾಡಿ ಅವ್ರದ್ದು ನಮ್ಮದು ಕಂಪನಿ ಜೊತೆ ಇದನ್ನು ಬಿಸ್ನೆಸ್ ಯಾವ ರೀತಿ ಕನ್ವರ್ಟ್ ಮಾಡಬೇಕು, ಇದನ್ನು ಯಾವ ರೀತಿ ಪವರ್ ಜನ್ರೇಟ್ ಮಾಡಬೇಕು, ಯಾವ ರೀತಿ ಇದನ್ನು ಮುಂದಕ್ಕೆ ಹೋಗಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಅದಷ್ಟೆಲ್ಲ ಮಾಡೋದಕ್ಕೆ ಇಷ್ಟಪಡ್ತಾರೆ. ಈ ಒಂದು ವಿಚಾರದಲ್ಲಿ ತುಂಬ ಸಂತೋಷದಿಂದ ಹೇಳೋದು ವಿಚಾರ ಏನಂತ ಹೇಳಿದ್ರೆ, ಕಾಸ್ಮಿಕ್ ಎನರ್ಜಿ ಅನ್ನೋದು ಇದುವರೆಗೂ ಯಾರೂ ನೋಡಲಿಲ್ಲ, ಇಲ್ಲಿ ಈಗ ಮಾತ್ರ ನೋಡ್ಬೋದು. ಇದನ್ನು ನಾವು ವಸ್ತು ಈ ಮಿಷಿನ್ಗಳಾಗಲಿ ಯಾವುದಾಗಲಿ ಯಾವುದಕ್ಕೂ ಸೇಲ್ ಮಾಡೋಕ್ಕೆ ಬರಲ್ಲ ಇದು. ಯಾಕಂದರೆ ಇದು ವಸ್ತು ಮಾರಾಟ ಅಲ್ಲ, ಪವರ್ ಮಾತ್ರ ಸೇಲ್ ಮಾಡ್ತೀರಿ. P P A power purchase agreement ಅಂತ ಹೇಳ್ಬಿಟ್ಟು ಮಾಡಿ ಈಗೆಲ್ಲ ಎನರ್ಜಿಗಳನ್ನ ಯಾವ ರೀತಿ ಜ ವಿಂಡ್ ಮಿಲ್ ಹಾಕಿ ಸೇಲ್ ಮಾಡ್ತಾರೆ, ಸೋಲಾರ್ ಹಾಕಿ ಸೇಲ್ ಮಾಡ್ತಾರೆ, ಈ ಥರ ಮಾಡ್ತಾರೆ, ವಿದ್ಯುತ್ ತಯಾರಿಕೆ ಮಾಡಿ. ಅದೇ ರೀತಿಯಲ್ಲಿ ಇದರಲ್ಲೂ ವಿದ್ಯುತ್ ತಯಾರಿ ಮಾಡ್ತೀರಿ. ಸರ್ಕಾರದಲ್ಲಿ ಎಲ್ಲಿ ಗ್ರಿಡ್ ಕನೆಕ್ಟ್ ಮಾಡ್ತಾರೋ ಅಲ್ಲಿ ಕನೆಕ್ಟ್ ಮಾಡಿ ಕೊಡ್ತೀರಿ. ಇದರಲ್ಲಿ ಏನು ಅಂತಂದರೆ ವಿದ್ಯುತ್ ದರ ಸಾಕಷ್ಟು ಕಮ್ಮಿ ಆಗೋಗುತ್ತೆ. ಈಗ ಏನು ಇಷ್ಟು ದಿನದಿಂದ ನಮ್ಮ ದೇಶ ವಿದ್ಯುತ್ತು ಕ್ಷಾಮ ಏನಿರ್ತಾ ಇತ್ತು, ಇನ್ಮೇಲೆ ವಿದ್ಯುತ್ತು ಓವರ್ಫ್ಲೋ ಆಗಿಬಿಡುತ್ತೆ. ಅಂದರೆ ಪವರ್ ಅನ್ನೋದು ನಮ್ಮ ಕಂಟ್ರಿಗೆ ಬೇಕಾಗಿ ಉಳಿತದೆ, ಬೇರೆ ಬೇರೆ ಕಂಟ್ರಿಗಳು ಕೊಡ್ಬೋದು. ನಮ್ಮ ಕಂಟ್ರಿಯಲ್ಲಿ ಪವರ್ ಪ್ಲಾಂಟ್ ಹಾಕಿ ಆ ಪಕ್ಕದಲ್ಲಿರೋ ಎಲ್ಲ ದೇಶಗಳು ಕೂಡ ಪವರ್ನ ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ಬೋದು. ಅದು ಈಗ ಈ ಒಂದು ಯಂತ್ರದ ಈ ಒಂದು ಯಂತ್ರಗಳ ಈ ರೀತಿ ಒಂದು ಟೆಕ್ನಾಲಜಿಯ ಒಂದು ಕೆಪಾಸಿಟಿ. ಇದು ಹಿಂದೂ ಧರ್ಮಶಾಸ್ತ್ರದ ಮೂಲ ಸನಾತನ ಧರ್ಮದಿಂದ ನಾನು ಹೇಳಿದೆ, ಐದು ಯುಗಗಳು ನಮ್ಮ ಪ್ರಕಾರ ಐದು, ನಿಮ್ಮ ಪ್ರಕಾರ ನಾಲ್ಕು. ಈ ಐದನೇ ಯುಗನ ಮೊದಲು ಅರ್ಥ ಮಾಡ್ಕೋ, ಐದು ಯಾವುದು ಅನ್ನೋದು ಕ್ವಶನ್ ಮಾರ್ಕ್ ಆಗಿಬಿಡುತ್ತೆ. ಮೊದಲು ಐದನೇ ಯುಗದ ಹಿಂದಕ್ಕೆ ಹೋಗ್ಬೇಕಾಗುತ್ತೆ, ಮೂಲಕ್ಕೆ. ನೀವು ಹೇಳ್ತಾ ಇದ್ರಿ ಏನೋ ಅಂತ ಹೇಳಿದ್ರೆ, ಈಗ ನಾವು ಬ್ಲ್ಯಾಕ್ ಹೋಲ್ ಹೇಳ್ತೀರಿ, ಮತ್ತು ಅದರಲ್ಲಿ ಗ್ಯಾಲಾಕ್ಸಿಗಳು ಹೇಳ್ತೀರಿ, ಗ್ಯಾಲಾಕ್ಸಿಗಳಾದಮೇಲೆ ಗ್ರಹಗಳು ಹೇಳ್ತೀರಿ, ಗ್ರಹಗಳಾದಮೇಲೆ ಹಿಂಗೆ ಈ ಥರ ನೂರಾರಿದೆ. ಇಷ್ಟು ಹಿಂದಕ್ಕೆ ಹೋಗ್ಬೇಕಿದೆ. ಇದು ಯಾರು ನಾವು ಯಾರು ಕಂಡುಹಿಡ್ದಿರೋದಲ್ಲ, ಇದು ಜ್ಞಾನ. ಈ ಜ್ಞಾನ ಎಲ್ಲಿಂದ ಅಂತಂದರೆ ನಾವೆಷ್ಟು ಆಳವಾಗಿ ಹೋಗಿದ್ರು ಅಲ್ಲಿಂದ ಇದು ಬಂದರೆ ಮಾತ್ರ ಇದು ಅರ್ಥ ಆಗುತ್ತೆ. ಈಗ ನಾ ಇದನ್ನು ನಾವು ಅಧ್ಯಾಯ ನಾಲ್ಕು ಅಂತ ಹೇಳ್ತೀರಿ. ಈ ಒಂದು ನಾವೇನು ಡೆವಲಪ್ ಮಾಡಿದ್ರಿ ಇದು. ಈ ಅಧ್ಯಾಯ ನಾಲ್ಕು ಅರ್ಥ ಮಾಡಬೇಕಾದ್ರೆ ಇದು ಅದ್ರ ಹಿಂದ್ಗಡೆ ಇರೋ ಅಧ್ಯಾಯ ಮೂರು, ಆ ಮೂರು ಅಧ್ಯಾಯಗಳು ಯುಗಗಳು ಮತ್ತು ಖಗೋಳಶಾಸ್ತ್ರ, ಈ ಗಣಿತಶಾಸ್ತ್ರ, ಈ ಮೂರನ್ನೂ ಸವಿಸ್ತಾರವಾಗಿ ತಿಳ್ಕೊಂಡಿರೋರಿಗೆ ಮಾತ್ರ ಈ ಅಧ್ಯಾಯ ಅರ್ಥ ಆಗುತ್ತೆ. ಬಿಟ್ಟರೆ ನಾವು ಇದನ್ನ ಹಿಂಗೆ ಕೊಟ್ಬಿಟ್ಟು ಹೋದ್ರೂ ಕೂಡ ಅದು ಯಾರಿಗೂ ಅದು ಏನೂ ಅರ್ಥ ಆಗೋದಿಲ್ಲ. ಅದು ಬರೀ ನಮ್ಮ ಸನಾತ ಸನಾತನ ಧರ್ಮದ ಧರ್ಮ ಗ್ರಂಥಗಳ ಆಧಾರದ ಮೇಲೆ ಕೆಲಸ ಆಗಿದೆ ಬಿಟ್ಟರೆ ಇದು ಮೆಕ್ಯಾನಿಕಲ್ ಡಿವೈಸ್, ಕಣ್ಣಲ್ಲಿ ನೋಡೋಕ್ಕೆ ಮೆಕ್ಯಾನಿಕಲ್ ಡಿವೈಸ್, ಇದು ಕಾಪಿ ಮಾಡೋ ಡಿವೈಸ್ ಅಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾದ್ರೆ ಬೇರು ಮಟ್ಟದಿಂದ ಆಚೆ ತ ಆಚೆ ಬಂದರೆ ಮಾತ್ರ ಅಷ್ಟೊಂದು ತಗೊಂಬಂದ್ರೆ ಅದಾಗುತ್ತೆ. ಇದ್ಯಾವುದು ನಾವ್ಯಾರು ಕಂಡುಹಿಡ್ದಲ್ಲ. ನೀವು ಹಳೆ ಪುಸ್ತಕಗಳು ಯಾರು ರಾ ಶ್ರೀನಿವಾಸ ರಾಮಾನುಜಮ್ ಇರ್ಬೋದು, ನಮ್ಮ ಆರ್ಯಭಟ ಇರ್ಬೋದು, ಇವ್ರು ಯಾರು ನಮ್ಮ ಹಿಂದೂ ಧರ್ಮಶಾಸ್ತ್ರ ಇರ್ಬೋದು, ನಮ್ಮ ಸನಾತನ ಧರ್ಮದ ಒಂದು ಭಾರತೀಯ ಪರಂಪರೆಯಲ್ಲಿರುವಂಥ ಇತಿಹಾಸದಲ್ಲಿರುವಂಥ ಗಣಿತ ತಜ್ಞರು ಕೊಟ್ಟಿರುವಂಥ ಅದನ್ನು ನಾವಿಲ್ಲಿ ಡೆವಲಪ್ ಮಾಡಿದ್ದೀರಿ ಅಷ್ಟೇ. ಆ ಡೆವಲಪ್ ಮಾಡಿ ನಾವಿಲ್ಲಿ ಕನೆಕ್ಟ್ ಮಾಡಿದ್ರಿ ಬಿಟ್ಟರೆ ಇಲ್ಲಿ ಯಾವುದು ಇದೊಂದು ಹೊಸ ಇನ್ವೆನ್ಷನ್ ಅನ್ನೋದೇನೋ ಬರೋದಿಲ್ಲ. ಇದು ಸದ್ ಇರೋದ್ರಲ್ಲಿ ಆಲ್ರೆಡಿ ಇದನ್ನು ಕೋಟ್ಯಾಂತರ ವರ್ಷಗಳ ಹಿಂದ್ಗಡೆನೇ ಇನ್ವೆನ್ಷನ್ ಆಗಿಬಿಟ್ಟಿದೆ. ಅದನ್ನು ನಾವೀಗ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋದಷ್ಟೇ. ಕಾಸ್ಮಿಕ್ ಎನರ್ಜಿ ಇತ್ತು, ಬಳಸ್ಕೊಂಡಿರಲಿಲ್ಲ, ಇವತ್ತಿಂದ ಬಳಸ್ಕೊಳ್ಬೋದು.